ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣದ ಸಮೀಪ ಇರುವ ಶ್ರೀ ಚಂದ್ರಾವನ ಆಶ್ರಮ ಮಠದ ಡಾಕ್ಟರ್ ಶ್ರೀ ತ್ರಿನೇತ್ರ ಮಹಂತ ಶಿವಯೋಗಿ ಸ್ವಾಮೀಜಿಗಳ ಹುಟ್ಟು ಹಬ್ಬದ ಕಾರ್ಯಕ್ರಮವು ವಿಶೇಷ ವಿಭಿನ್ನವಾಗಿ ನಡೆಯಿತು. ಶ್ರೀ ಶ್ರೀ ತ್ರಿನೇತ್ರ ಸ್ವಾಮೀಜಿಗಳಿಗೆ ಉಪ್ಪಾರ ಸಮಾಜದ ಶ್ರೀ ಶ್ರೀ ಪುರುಷೋತ್ತಮಪುರಿ ಸ್ವಾಮೀಜಿಗಳು, ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕ ಜಿಟಿ ದೇವೇಗೌಡರು, ಮೂಡಾ ಮಾಜಿ ಅಧ್ಯಕ್ಷ ಹರದನಹಳ್ಳಿ ವಿಜಯ್ ಕುಮಾರ್ ಅಭಿನಂದಿಸಿ ಶುಭ ಕೋರಿದರು. ಆಶ್ರಮದಲ್ಲಿ ನೂತನ ಕೊಠಡಿ ಉದ್ಘಾಟಿಸಿದ ಶಾಸಕ ಜಿಟಿ ದೇವೇಗೌಡ ಮಾತನಾಡಿ, ಶ್ರೀ ಶ್ರೀ ತ್ರಿನೇತ್ರ ಸ್ವಾಮೀಜಿಗಳು ಭಾಗದ ಜನರಿಗೆ ಸಾಕಷ್ಟು ಮಾರ್ಗದರ್ಶನ ನೀಡಿ ಭಕ್ತರ ಬದುಕಿಗೆ ದಾರಿಯಾಗಿದ್ದಾರೆ. ಇಂತಹ ಪುಣ್ಯನಂದ ಸ್ವಾಮೀಜಿಗಳ ಹುಟ್ಟು ಹಬ್ಬ ಆಚರಣೆ ಮಹೋತ್ಸವ ಮಾಡುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಹಾಗಾಗಿ ಸ್ವಾಮೀಜಿಗಳ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಭಕ್ತರಿಗೆ ಸ್ವಾಮೀಜಿ ಆಶೀರ್ವಚನ ಸದಾ ಇರಲಿ ಎಂದರು. ಹರದನಹಳ್ಳಿ ವಿಜಯ್ ಕುಮಾರ್ ಒಳ್ಳೆಯ ಸಮಾಜ ಸೇವಕರು. ಅವರ ಕಾರ್ಯವೈಖರಿ ಇನ್ನಷ್ಟು ವಿಸ್ತರಿಸಲಿ ಎಂದು ಹಾರೈಸಿದರು. ನ್ಯೂಸ್ ಪಬ್ಲಿಕ್ ಸಿಸಿಟಿವಿ ಮೈಸೂರು ವರದಿ Mahadevcc ಬೇರ್ಯ.
ಜೋಳದಿಂದ ಹಿಡಿದು, ಅಕ್ಕಿಯಿಂದ ಹಿಡಿದು, ಆಮೇಲೆ ನವಣೆಯಿಂದ ಹಿಡಿದು ಎಲ್ಲ ಥರದ್ದು ಇವತ್ತಿಂದನೇ ಇಲ್ಲಿ ಸಿಗ್ತದೆ, ತೆಗೆದುಕೊಳ್ಬೋದು.